ಎಲ್ಲೂ ಸಕ್ಕರೆ ಇದೆ ಅಲ್ಲಿ ಇರುವೆಗಳು ಹೋಗ್ತಾವೆ, ಎಲ್ಲಿ ಒಂದು ಶಕ್ತಿ ಇದೆ ಅಲ್ಲಿ ಮಾನವರೆಲ್ಲ ಹೋಗ್ತಾರೆ.
ಈ ಒಂದು ಮಹಾಹೋಮವನ್ನು ಮಾಡೋದ್ರಿಂದ, ಮಹಾಚಂಡಿಕಾ ಹೋಮವನ್ನು ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಸರ್ವ ವ್ಯಾಧಿಗಳು, ಸರ್ವ ರೋಗಗಳು ಎಲ್ಲವೂ ಕೂಡ ನಿವಾರಣೆಯಾಗಿ.
ಆ ಕುಂದರಗಿಯ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿರ್ತಕ್ಕಂತಹ ಭುವನೇಶ್ವರಿ ತಾಯಿಯ 48 ದಿನಗಳ ಮಂಡಲ ಪೂಜಾ ಕಾರ್ಯಕ್ರಮ ಅಂತೆ. ದ್ವಾದಶ ಜ್ಯೋತಿರ್ಲಿಂಗ ಶ್ರೀಚಕ್ರ ಮಂಡಲ ಪೂಜಾ ಆರಾಧನೆ, ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಅಷ್ಟ ನವ ದುರ್ಗಿಯರ ಪೂಜೆ.
ಓಂ ಗಂ ಗಣಪತಯೇ ನಮಃ ಸ್ವಾಹಾ. ಗಂ ಗಣಪತಯಾಯ ನಮಃ. ಓಂ ನಮೋ ರಾತಪತಯೇ, ಓಂ ನಮೋ ಬ್ರಹ್ಮಪತಯೇ, ಓಂ ನಮಸ್ತೆ ಲಂಬೋದರ ಏಕಂತ ನಿವಾಸಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಓಂ ರಾಂ ಹ್ರೀಂ ಶ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ನಮಃ ಸ್ವಾಹಾ. ರಾಂ ಗಂ ನಮಃ. ಓಂ ನಮೋ ರಾತಪತಯೇ, ಓಂ ನಮೋ ಬ್ರಹ್ಮಪತಯೇ, ಓಂ ನಮಸ್ತೆ ಲಂಬೋದರಾಯ.
ಇವತ್ತಿನ ದಿನ ಭುವನೇಶ್ವರಿ ದೇವಸ್ಥಾನದಲ್ಲಿ ಮಹಾಚಂಡಿಕಾ ಹೋಮವನ್ನ ಈಗ ಒಂದು ಪೂಜ್ಯರಿಂದ ಮಹಾಚಂಡಿಕಾ ಹೋಮ ನೆರವೇರ್ತಾ ಇದೆ. ತಾವು ಈ ದೃಶ್ಯ ನೋಡಬಹುದು, ಮಹಾಚಂಡಿಕಾ ಹೋಮದ ಒಂದು ದೃಶ್ಯ. ಇವತ್ತು ಶುಕ್ರವಾರ ದಿನ ಒಂದು ವಿಶೇಷವಾಗಿ ಮಹಾಚಂಡಿಕಾ ಹೋಮವನ್ನ ಪೂಜ್ಯರಿಂದ ನೆರವೇರ್ತಾ ಇದೆ. ತಾವು ವೀಕ್ಷಣೆ ಮಾಡಬಹುದು.
ಆತ್ಮೀಯರೇ, ಶರಣು ಶರಣಾರ್ಥಿ. ನಮ್ಮ ಬೀಳಗಿ ತಾಲೂಕಿನ ಕುಂದರಗಿ ಹತ್ತಿರ ಇರುವಂತ ಸುರಗಿರಿ ಎನ್ನುವಂತಹ ಕ್ಷೇತ್ರದೊಳಗ ಇವತ್ತಿನ ದಿವಸ ಭುವನೇಶ್ವರಿ ಎನ್ನುವಂತಹ ದೇವಿಯ ಒಂದು ಮಹಾತ್ಮೆ ನಾಡಿನುದ್ದಕ್ಕೂ ಕೂಡ ಹಬ್ಬುತ್ತಿದೆ. ಆತ್ಮೀಯರೇ, ಇದನ್ನೆಲ್ಲವನ್ನ ನೋಡಿದ್ರೆ ಇವತ್ತಿನ ದಿವಸ ಇದು ಜಾತ್ರೆನೋ ಅಥವಾ ಮಹೋತ್ಸವನೋ ಅಂತ ಗೊತ್ತಾಗೋದಿಲ್ಲ. ಆದರೆ ಪ್ರತಿ ಶುಕ್ರವಾರ ದಿನ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ಸುರಗಿರಿ ಕ್ಷೇತ್ರ ಅನ್ನುವಂಥದ್ದು ಇದು ಪ್ರಕೃತಿಯ ಮಡಿಲಲ್ಲಿದೆ. ಎಲ್ಲ ಕಡೆ ನೋಡಿದರೂ ಸಸ್ಯ ಶ್ಯಾಮಲ ಎದ್ದು ಕಾಣ್ತಾ ಇದೆ. ಅಂತಹ ಸಸ್ಯ ಶ್ಯಾಮಲದ ಮಧ್ಯದೊಳಗ ಈ ಸುರಗಿರಿ ಒಂದು ಕ್ಷೇತ್ರದಲ್ಲಿ ಭುವನೇಶ್ವರಿ ನೆಲೆ ನಿಂತು ಬಂದಿರುವಂತಹ ಎಲ್ಲ ಭಕ್ತರಿಗೆ ಕೂಡ ಕಾಮಧೇನು ಆಗಿ ಯಾರು ಒಂದು ಮನಸ್ಸಿನೊಳಗೆ ಸಂಕಲ್ಪವನ್ನ ಮಾಡ್ಕೋತಾರೋ ಆ ಸಂಕಲ್ಪವನ್ನ ಈಡೇರಿಸುವಂತ ತಾಯಿ ಜಗನ್ಮಾತೆಯು ಇಲ್ಲಿ ನೆಲೆ ನಿಂತು ತಮ್ಮ ಭಕ್ತರನ್ನ ಕೈಬೀಸಿ ಕರೆಯುವ ರೀತಿ ಒಳಗ ಬಂದ ಭಕ್ತರ ಒಂದು ಈಡೇರಿಕೆಯನ್ನ ಈಡೇರಿಸುವಂತ ಶಕ್ತಿ ಈ ಸುರಗಿರಿ ಕ್ಷೇತ್ರದ ಭುವನೇಶ್ವರಿಗಿದೆ. ಜೊತೆಗೆ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಕ್ಷೇತ್ರದೊಳಗ ಚಂಡಿ ಮಹಾಯಾಗವನ್ನ ಹಮ್ಮಿಕೊಂಡಿದ್ದಾರೆ. ಈ ಲೋಕದೊಳಗೆ ಇರುವಂತ ರೈತನಿಗೆ ಸಮೃದ್ಧಿಯಾಗಿರ್ತಕ್ಕಂಥ ಮಳೆಯಾಗಬೇಕು, ಜೊತೆಗೆ ಆ ಮಳೆಗೆ ತಕ್ಕಂತೆ ಬೆಳೆ ಬರಬೇಕು, ಬೆಳೆಗೆ ತಕ್ಕಂತೆ ಬೆಲೆ ಸಿಗಬೇಕು ರೈತನಿಗೆ. ನಮ್ಮ ದೇಶವನ್ನ ಕಾಯುವಂತ ಸೈನಿಕನು ಆರೋಗ್ಯವಂತನಾಗಬೇಕು, ಆರಕ್ಷಕನು ಕೂಡ ಆರೋಗ್ಯನಾಗಬೇಕು. ಎಲ್ಲರ ಮಸ್ತಕದೊಳಗ ಅಕ್ಷರವನ್ನ ಬಿತ್ತುವಂತ ಶಿಕ್ಷಕನು ಕೂಡ ಆರೋಗ್ಯವಾಗಿರಬೇಕು ಅಂತ ತಿಳ್ಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಮಹಾಚಂಡಿಯಾಗವನ್ನ ಹಮ್ಮಿಕೊಂಡಿದ್ದೇವೆ. ಸುಮಾರು 15-20 ಋತ್ವಿಜರು ಕೂಡಿಕೊಂಡು ಈ ಬೃಹತ್ತಾಗಿರುವಂತಹ ಮಹಾಚಂಡಿ ಯಾಗವನ್ನು ಇಟ್ಕೊಂಡಿದ್ದೇವೆ. ಜೊತೆಗೆ ಈ ಕ್ಷೇತ್ರದ ಮಹಿಮೆ ಬಹಳಷ್ಟು ಮಿಗಿಲಾಗಿರ್ತಕ್ಕಂಥದ್ದು. ಶುಕ್ರವಾರ ಬಂತು ಅಂತಂದ್ರೆ ಇಲ್ಲಿ ಅಂಬಲಿ ಸೇವೆ ಅಂತ ಮಾಡ್ತಾರೆ. ಒಂದು ಅಂಬಲಿಯನ್ನ ಕುಡಿದ್ರೆ ಸಾಕು, ಅವರು ಮನಸ್ಸಿನೊಳಗಿರುವಂತ ಎಲ್ಲ ಸಂಕಲ್ಪಗಳು ಈಡೇರ್ತವೆ. ಜೊತೆಗೆ ಯಾರಿಗಾದರೂ ಕಾಲು ನೋವು, ಕೈ ನೋವು ಅಥವಾ ಶಾರೀರಿಕ ದೋಷ, ಮಾನಸಿಕ ದೋಷ ಅಂತ ಏನಾದರೂ ಒಂದಿಷ್ಟು ಅವರು ಬಂದು ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಇಲ್ಲಿ ಲಕ್ಷ್ಮಣ್ ಗುರುಜಿ ಅಂತ ಇದ್ದಾರೆ, ಅವರು ದೇವಿ ಆರಾಧಕರು. ಅವರ ಕೈಯಿಂದ ಒಂದಿಷ್ಟು ಅಂಬಲಿಯನ್ನ ಇವರು ಬಾಯಿ ಒಳಗೆ ಹಾಕೊಂಡ್ರೆ ಸಾಕು, ಅವರ ಶರೀರದಲ್ಲಿರುವಂತ ಎಲ್ಲ ರೋಗಗಳು ಕೂಡ ಹೋಗ್ತಾವೆ ಅನ್ನೋದು ಈ ಕ್ಷೇತ್ರದ ಒಂದು ಪ್ರತೀತಿ ಇದೆ. ಅದಕ್ಕಾಗಿ ಇಷ್ಟೆಲ್ಲ ಜನವು ಕೂಡ ಹರಿದು ಬರ್ತಾ ಇದೆ. ಎಲ್ಲೂ ಸಕ್ಕರೆ ಇದೆ ಅಲ್ಲಿ ಇರುವೆಗಳು ಹೋಗ್ತಾವೆ, ಎಲ್ಲಿ ಒಂದು ಶಕ್ತಿ ಇದೆ ಅಲ್ಲಿ ಮಾನವರೆಲ್ಲ ಹೋಗ್ತಾರೆ. ಅದಕ್ಕೆ ಈ ಸುರುಗಿರಿ ಅನ್ನುವಂತಹ ಕ್ಷೇತ್ರದೊಳಗ ಭುವನೇಶ್ವರಿ ನೆಲೆ ನಿಂತು ಇವತ್ತಿನ ದಿವಸ ಭಕ್ತರಿಗೆ ಅಭಯ ಹಸ್ತವನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಇಷ್ಟೆಲ್ಲ ಪ್ರತಿ ಶುಕ್ರವಾರ ದಿನ ಹೆಚ್ಚು ಆಗ್ತಾ ಇದೆ ಜನ. ಇಲ್ಲಿ ನೋಡಿದ್ರೆ, ಈ ಜನವನ್ನು ನೋಡಿದ್ರೆ ನಿಜವಾಗಲೂ ಕೂಡ ಈ ಸುರುಗಿರಿ ಕ್ಷೇತ್ರ, ಈ ಸಸ್ಯ ಶ್ಯಾಮಲದಲ್ಲಿ ನೆಲೆಸಿರುವಂತ ತಾಯಿಯ ಕ್ಷೇತ್ರವನ್ನು ನೋಡಿದ್ರೆ ನಿಜವಾಗಲೂ ಕೂಡ ಭುವನೇಶ್ವರಿಯೇ ಇಲ್ಲಿ ನೆಲೆಸಿದಾಳೆ ಅಂತ ನಮಗೆಲ್ಲರಿಗೂ ಕೂಡ ಅನಿಸ್ತಾ ಇದೆ. ಜೊತೆಗೆ ಈ ಮಹಾಚಂಡಿಯಾಗವನ್ನು ನೋಡಿ, ಜೊತೆಗೆ ಇಲ್ಲಿರುವಂತ ಇಲ್ಲಿ ಬಂದು ಏನು ಸಂಕಲ್ಪ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಇಲ್ಲಿ ಬಂದು ಏನು ನಾವು ಬೇಡ್ಕೊಳ್ಳೋದು ಬೇಕಾಗಿಲ್ಲ. ಆದರೆ ಈ ಕ್ಷೇತ್ರದಲ್ಲಿ ಬಂದು ಒಂದಿಷ್ಟು ಈ ರಮಣೀಯವಾಗಿರ್ತಕ್ಕಂಥ ಸ್ಥಳವನ್ನು ನೋಡಿಬಿಟ್ರೆ ಮನಸ್ಸಿಗೆ ಆನಂದವಾಗ್ತದೆ. ಅದಕ್ಕೆ ಎಲ್ಲರೂ ಕೂಡ ಈ ಕ್ಷೇತ್ರವನ್ನು ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಬದುಕನ್ನು ಪಾವನ ಮಾಡ್ಕೊಳ್ಳಿ ಅನ್ನುವುದರ ಜೊತೆಗೆ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಒಂದು ತಾಯಿ ಭುವನೇಶ್ವರಿ ದೇವಸ್ಥಾನದಲ್ಲಿ ಮಹಾಚಂಡಿ ಹೋಮವನ್ನು ನಡೆದೈತಿ. ಈ ಮಹಾಚಂಡಿ ಹೋಮದ ವಿಶೇಷನ ಪೂಜ್ಯರಿಂದ ನಾವು ಅದರ ಮಹತ್ವವನ್ನು ತಿಳಿದುಕೊಳ್ಳೋಣ ಬನ್ನಿ. ಪೂಜ್ಯ,
ಇವತ್ತಿನ ದಿವಸ ತಾಯಿ ಜಗನ್ಮಾತೆಯ ಸನ್ನಿಧಾನದಲ್ಲಿ ಮಾಡುವಂತಹ ಈ ಒಂದು ಮಹಾಚಂಡಿಕಾ ಹೋಮ ಇವತ್ತು ವಿಶೇಷವಾಗಿ ಶುಕ್ರವಾರ ಅಂತ ಹೇಳ್ತೀವಿ. ತಾಯಿ ಜಗನ್ಮಾತೆಯ ಆರಾಧನೆಯನ್ನ ಮಾಡುವಂಥವರೆಲ್ಲರೂ ಕೂಡ ಶುಕ್ರವಾರ ಹಾಗೂ ಮಂಗಳವಾರ ದಿನಗಳಂದು ಮಾಡಲಿಕ್ಕೆ ಇಚ್ಛಿಸ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಒಂದು ಸಿರಿಗೇರಿ ಬೆಟ್ಟದಲ್ಲಿ ಜಗನ್ಮಾತೆಯ ಒಂದು ಸನ್ನಿಧಿಯಲ್ಲಿ ಮಾಡುವಂಥ ಈ ಹೋಮ ಬಹಳಷ್ಟು ಪ್ರಧಾನವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮಹಾಮಂಡಲ ಪೂಜೆಯ ಪ್ರಯುಕ್ತದಲ್ಲಿ ಈ ಒಂದು ಲೋಕ ಕಲ್ಯಾಣಾರ್ಥಕವಾಗಿ ಮಾಡುವಂತಹ ಈ ಒಂದು ಮಹಾಚಂಡಿಕಾ ಹೋಮದಿಂದ ಎಲ್ಲ ಸರ್ವ ಮನುಕುಲಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಪೂಜ್ಯರಿಂದ ಈ ಒಂದು ಸಂಕಲ್ಪದ ಮೇರೆಗೆ ಈ ಒಂದು ನಮ್ಮ ಎಲ್ಲ ಋತ್ವಿಜರ ಬಳಗದಿಂದ ಈ ಒಂದು ಮಹಾಹೋಮವನ್ನು ಮಾಡಲಾಗಿದೆ. ಈ ಒಂದು ಮಹಾಹೋಮವನ್ನು ಮಾಡೋದ್ರಿಂದ, ಮಹಾಚಂಡಿಕಾ ಹೋಮವನ್ನು ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಸರ್ವ ವ್ಯಾಧಿಗಳು, ಸರ್ವ ರೋಗಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ಬೇಡದ ಇಷ್ಟಾರ್ಥಗಳನ್ನ ಕೊಡ್ತಕ್ಕಂಥವಳು ಆ ತಾಯಿ ಜಗನ್ಮಾತೆ ಆಗಿದ್ದರಿಂದ ಇವತ್ತಿನ ದಿವಸ ಈ ಒಂದು ಮಹಾಚಂಡಿಕಾ ಹೋಮವನ್ನ ಈ ಒಂದು ಕ್ಷೇತ್ರದಲ್ಲಿ ಅಳವಡಿಸಿಕೊಳ್ಳಲಾಗಿದೆ.
ನಮಸ್ಕಾರ.
ಇವತ್ತಿನ ದಿವಸ ಬೀಳಗಿ ತಾಲೂಕಿನ ಮಧ್ಯದಲ್ಲಿರುವ ಕುಂದರಗಿ ಕ್ಷೇತ್ರದಲ್ಲಿ, ಆ ಕುಂದರಗಿಯ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿರ್ತಕ್ಕಂತಹ ಭುವನೇಶ್ವರಿ ತಾಯಿಯ 48 ದಿನಗಳ ಮಂಡಲ ಪೂಜಾ ಕಾರ್ಯಕ್ರಮ ಅಂತ ಇವತ್ತಿನ ದಿವಸ ಪೂಜ್ಯ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಲಕ್ಷ್ಮಣ್ ಗುರುಜಿಗಳು ಹಾಗೂ ಭಕ್ತ ಸಮೂಹದರು ಇವತ್ತಿನ ದಿವಸ ಹಮ್ಮಿಕೊಂಡಿದ್ರು. ಏನಪ್ಪಾ ಅಂದ್ರೆ ಈ ಮಹಾಚಂಡಿಕಾ ಹೋಮ, ದ್ವಾದಶ ಜ್ಯೋತಿರ್ಲಿಂಗ, ಶ್ರೀಚಕ್ರ ಮಂಡಲ ಪೂಜಾ ಆರಾಧನೆ, ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಅಷ್ಟ ನವ ದುರ್ಗಿಯರ ಪೂಜೆ ಮತ್ತು ಏಕಾದಶ ರುದ್ರರ ಪೂಜೆ ಮತ್ತು ಉಮಾಮಹೇಶ್ವರ ಮಹಾಗಣಪತಿ ಪೂಜೆಯನ್ನ ಇವತ್ತಿನ ದಿವಸ ಲೋಕ ಕಲ್ಯಾಣಾರ್ಥಕವಾಗಿ ಮಾಡಿಸಿದ್ದಾರೆ. ಏನಪ್ಪಾ ಅಂತಾರೆ, ಈ ಹೋಮವನ್ನ ಮಾಡುವುದರಿಂದ ಮನುಷ್ಯನಿಗೆ ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಆರೋಗ್ಯ ಸಿಗಲಿ ಮತ್ತು ಕಾಲ ಕಾಲಕ್ಕೆ ಮಳೆಗಳ ಆಗಲಿ, ಕಾಲ ಕಾಲಕ್ಕೆ ರೈತರಿಗೆ ಒಳ್ಳೆ ರೀತಿ ಆಗಿರ್ತಕ್ಕಂಥ ಫಸಲು ಸಿಗಲಿ ಅಂತೇಳಿ ಪೂಜ್ಯ ಗುರುಗಳು ಹಾಗೂ ಎಲ್ಲ ಭಕ್ತರು ಸೇರಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇಷ್ಟು ದಿನ ಏನ್ ಮಾಡ್ತಿದ್ವಿಪ್ಪ ಅಂತಾರೆ, ಮೈಸೂರು ಚಾಮುಂಡೇಶ್ವರಿನ ನೋಡಕ್ ಹೋಗ್ತಿದ್ವಿ ಎಲ್ಲರೂ. ಆ ಮೈಸೂರು ಚಾಮುಂಡಿಯ ಸ್ವರೂಪವಾಗಿ ಇವತ್ತಿನ ದಿವಸ ಆ ಕುಂದರಗಿಯ ಸುರುಗಿರಿ ಬೆಟ್ಟದಲ್ಲಿ ನೆಲೆಸಿದ್ದಾಳಂತೇಳಿ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಈ ಜನ ಜಾತ್ರೆಯನ್ನ ನೋಡಿದ್ರೆ ಗೊತ್ತಾಗ್ತದ ಆ ತಾಯಿಯ ಮಹಿಮೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಆ ತಾಯಿಯ ದರ್ಶನವನ್ನ ಮಾಡಿದ್ರೆ ಸಾಕ್ಷಾತ್ ಆ ಚಾಮುಂಡೇಶ್ವರ ದರ್ಶನ ಮಾಡಿದಂಗೆ ಆಗ್ತದ. ತಾವೆಲ್ಲರೂ ಕೂಡ ಈ ಕ್ಷೇತ್ರ ಇನ್ನಷ್ಟು ಉದ್ಧಾರವಾಗ್ಲಿ, ಜೀರ್ಣೋದ್ಧಾರವಾಗ್ಲಿ ಅಂತೇಳಿ ತಾವೆಲ್ಲರೂ ಕೂಡ ವಿಶೇಷವಾಗಿ ಆ ಕ್ಷೇತ್ರಕ್ಕೆ ವಿಶೇಷ ಧನ ಸಹಾಯವನ್ನಾಗಿರ್ಬೋದು, ಧಾನ್ಯದ ಸಹಾಯವನ್ನಾಗಿರ್ಬೋದು ಮಾಡಿದ್ರೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ ಸ್ಥಾಪನೆ ಆಗ್ತದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ.